ನೀವು ನಾವು ನಮ್ಮ ಸುಸೈಟಿಯನ್ನ ಭಾಷೆ ಮಾಡ್ಕೊತೀಗೇ ಮನೆಯೊಂದು ಐದು ಬಾಗಿಲು ಈ ದೇ ಪೂರಿ ಬಂದಾಗ ಇವ್ರು ಮನೆಯೊಂದು ಏಳು ಬಾಗಿಲು ಏನ್ ರಾಜಶೇಖರ ಮೂರ್ ಮೂರು ತಿಂಗಳಾಗ ಎಂಟರ್ ಬಾಗಿ ಬರಕ್ ಅಂತ ಹೋದ್ರೆ ಇತ್ಯ ಅದಕ್ಕೆ ದಯಮಾಡಿ ಎಲ್ಲಾ ನಮ್ಮ ಮನೆ ಆಗಬೇಕು ಎಲ್ಲಾ ನಮ್ಮ ಮನೆ ಆಗ್ಬೇಕ ನಾನ್ ನಮ್ಮ ಖಾತೆ ಉತ್ತರ ಕಂಬೈಂಡ್ ಉತ್ತರ ಅಲ್ಲೇ ಹೋಗ್ಬೇಕಾಗ್ತಾವೆ ಖಾತೆ ಉದಾರ ಕಂಬೈನ್ಡ್ ಉದಾರನ ಅಲ್ಲೇ ಹೋಗ್ಬೇಕಾಕೈತಿ ಅದಕ್ಕೆ ದಯಮಾಡಿ ಒಂದಾನೊಂದು ಕಾಲ ಇವತ್ತಿನ ಆಯ್ತು ಇವತ್ತು ವೇದಿಕೆ ಮೇಲೆ ಆಶಿಂದಾಗಿಲ್ಲ ಇವತ್ತು ನನ್ನ ರಾಜಕೀಯ ಗುರು ನಮ್ಮ ಅಣ್ಣ ತಮ್ಮ ಉಮೇಶ್ ಕತ್ತಿ ರಮೇಶ್ ಕತ್ತಿ ರಾಜಕೀಯ ಗುರು ಯಾರಾದ್ರ ಇವತ್ತು ದಿವಸ ನಾವು ಅಗ್ನಿ ಪೂಜನೆಯ ಭಾವನೆಯಿಂದ ನಾವು ಇವತ್ತಿನ ದಿವ್ಸ ನೆನೆಸೋದು ಇವತ್ತು ವಸಂತರಾವ್ ಪಾಟೀಲ್ ಇವತ್ತಿಗೂ ನಾವು ನೆನಸ್ತಿವ್ರೆ ಬರ್ತಾ ಇದಾರೆ ಈ ನಾಡು ಇವತ್ತು ದಿವಸ ವ್ಯಕ್ತಿ ನಮ್ಮಲ್ಲಿಲ್ಲ ಆದ್ರೂ ಅವರು ಸುಪುತ್ರ ಪ್ರತಾಪಣ್ಣ ಇರಬಹುದು ವಿವೇಕಣ್ಣ ಇರಬಹುದು ಅಮರಣ್ಣ ಇರ್ಬೋದು ಅವರು ಮೂರು ಜನ ಸಹಿತ ಇವತ್ತು ದಿವಸ ನಮ್ಮ ತಾಲೂಕು ನಮ್ಮ ಜಿಲ್ಲೆ ವ್ಯವಸ್ಥಿತವಾಗಿ ಇರಬೇಕಪ್ಪ ಇನ್ನು ಸರಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಭಾವನೆ ಇವತ್ತು ದಿವಸ ಅವರೂ ಸಹಿತ ನಿಮ್ಮ ಜೊತೆಗಿದ್ದೀವಿ ಎಲ್ಲರೂ ಕೂಡಿ ಸರಿ ಮಾಡೋರ ನಿಟ್ಟಿನಲ್ಲಿ ಅವರು ಸಹಿತ ಇವತ್ತು ದಿವಸ ಪಕ್ಷಾತೀತವಾಗಿ ಜಾತಕ ಅತೀತವಾಗಿ ಈ ಈ ಜೈನ್ ಜೈನ್ ಸಮಾಜ ಉತ್ತಮ ಪಾಟೀಲ್ ರಾಸಾಬ್ ಪಾಟೀಲ್ ಫ್ಯಾಮಿಲಿ ಮುಗಿಸ್ರು ವೀರ್ ಕುಮಾರ್ ಪಾಟೀಲ್ ಮುಗಿಸ್ರು ಸಮಾಜದಲ್ಲಿ ಸಮಾಜ್ ಮುಗಿಸ್ರು ಇವತ್ತು ದಿವಸ ವಸಂತರಾವ್ ಪಾಟೀಲ್ ಫ್ಯಾಮಿಲಿಯನ್ನ ಕೆ ಎಂ ಎಫ್ ಅಧ್ಯಕ್ಷ ಮಾಡಿ ಎಂ ಎಲ್ ಸಿ ಮಾಡಿ ನಾಟಕ ಮಾಡಿ ಅದ್ರೂ ಮುಗಿಸ್ತಾರೆ ಲಿಂಗಾಯತ ಬಣ್ಣ ಹತ್ತಿದ ಮರಾಠದಾಗ ಇವತ್ತು ದಿವಸ ಸಂಜಯ್ ಪಾಟೀಲ್ ಮುಗಿಸ್ರು ಅಯ್ಯಾವ್ ಓಶಿಯ ಟಿಕೆಟ್ ಅವನು ಮಂಡಕ್ ಮಾಡಕ್ ಕುಲ್ಲ ಕುಲ್ಲ ಮಾಡ್ಬಿಟ್ರ ಅವನ ಅಂದ್ರೆ ಈ ಎಲ್ಲಾ ಸಮಾಜಗಳು ಬ್ಯಾಡಗಿದವ್ ಎಲ್ಲಾ ಸಮಾಜ ಕಾರ್ಯಕ್ರಮ ಅದಕ್ಕೆ ಮಾಡಿ ಇವತ್ತು ಎ ಬಿ ಪಾಟೀಲ್ ಕುಮಾರನ ಬಂದಾರಿಗೆ ಎಲ್ಲಿದ್ದ ಬರುವಂತ ಉದ್ದೇಶ ನನ್ನ ಜೀವನದ ಕೊನೆಯ ಹಂತಗಳಲ್ಲಿ ನನ್ನ ಸಮಾಜವನ್ನು ನಾನು ಎಚ್ಚರಿಸಲಿಲ್ಲ ಅಂದ್ರೆ ನನ್ನ ಸಮಾಜವನ್ನು ನಾನು ಎಚ್ಚರಿಸಿದ್ರೆ ಎಲ್ಲೋ ನಾ ತಪ್ಪು ಮಾಡ್ತೇನೆ ಅದ್ರ ಒಳಗೆ ಇವತ್ತು ದಿವಸ ಈ ಸಂದರ್ಭದಲ್ಲಿ ಅವರು ಅಲ್ಲಿಂದ ನಿನ್ನೆ ರಾತ್ರಿ ನಾನು ಲಕ್ಷ್ಮಣ ಫೋನ್ ಮಾಡಿ ಹೇಳಿದಾಗ ಬೆಳಿಗ್ಗೆ ಫೋನ್ ಮಾಡಿದಾಗ ಇಲ್ಲ ರಮೇಶ್ ನಾ ಬರ್ತೀನಿ ಲಕ್ಷ್ಮಣ ಬರ್ತನು ಸ್ವಲ್ಪ ತಡ ಆದರೂ ನಾವು ಬಂದು ಕಾರ್ಯಕ್ರಮಕ್ಕೆ ಹಸಿರಾಗ್ತಾನೋ ನಮ್ಮ ಜನ ದಾರಿ ತಪ್ಪೋದು ಬೇಡ ನಾವು ಸಾರಿ ದರಿ ಮಾಡೋರು ಸರಿ ಮಾಡೋರು ಅಂತ ಮಾತನ್ನ ಹೇಳೋರ್ ಮುಖಾಂತರ ಇವತ್ತು ದಿವಸ ಅಲ್ಲಿಂದ ಇಲ್ಲಿ ಮಟ್ಟ ಉದ್ದೇಶ ನಮ್ಮ ಸಮಾಜ ವ್ಯವಸ್ಥೆ ಮುಂದುವರಿಬೇಕು ನಮ್ಮ ಸಮಾಜ ನಮ್ಮ ಕೊನೆಯ ದಿನಗಳಲ್ಲಿ ನಮ್ಮ ಸಮಾಜ ಅಥವಾ ನಮ್ಮ ರೈತರನ್ನ ಕಟ್ಟಕರ ಕೈಯಾಗಿ ಕೊಟ್ಟು ಹೋಗುವುದು ಬೇಡ ಅನ್ನೋ ಮಾತನ್ನು ಬಂದ್ಕೆ ನಾನು ಇಚ್ಛೆ ಪಡ್ತಾ ಇದ್ದ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಲ್ಲರೂ ಇವತ್ತು ದಿವಸ ಉತ್ತಮ ಪಾಟೀಲ್ ಬರಬೇಕಾಗಿತ್ತು ಅವನು ಬರ್ತಾನಂತಿದ್ದ ಉತ್ತಮ ಬೆಟ್ಟರಿಗೆ ಭಾ ಅಂತ ಹೇಳಿದ್ದಿ ಆದರೆ ಅದನ್ನು ಒಂದು ಚುನಾವಣೆ ಪ್ರಚಾರದಲ್ಲಿ ಅವರು ಒಂದು ಕ್ಯಾಂಡಿಡೇಟ್ ನಿಮಾಂಡ್ ಭಾಗದ ಕ್ಯಾಂಡಿಡೇಟ್ ಇರೋದ್ರಿಂದ ಅವರೂ ಅಲ್ಲಿ ಚುನಾವಣಾ ಪ್ರಚಾರದಕ್ಕಾಗಿ ಅವರು ಬರೋಕ್ಕಾಗಿಲ್ಲ ಆದರೂ ಸಹಿತ ಇವತ್ತು ವೇದಿಕೆ ಮೇಲೆ